ಈ ಸಂಘಟನೆ ಯಾಕೆಂತಂದ್ರೆ ಸಂಘಟನೆ ನಡೆಸತಕ್ಕಂಥದ್ದು ತುಂಬಾ ಶ್ರಮ. ಯಾಕೆಂತಂದ್ರೆ ಎಂಟು ವರ್ಷಗಳ ಕೆಳಗೆ ನಾವು ಈ ಒಂದು ಸಂಘನ ಸ್ಥಾಪನೆ ಮಾಡಿದ್ವು. ಆವಾಗ ಸ್ಥಾಪನೆ ಮಾಡಿದಾಗ ಕೇವಲ ನಾಲ್ಕು ಜನ ಮಾತ್ರ ನಾವು ಈ ಒಂದು ಸಂಘಟನೆ ಸ್ಥಾಪನೆ ಮಾಡಿದ್ವು. ಇದು ಸ್ಥಾಪನೆ ಆದ್ಮೇಲೆ ಬೆಳೀತಾ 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 ಸುಮಾರು ಸಾವಿರಾರು ಜನ ಬರ್ತಾ ಇದ್ರು. ಇದೇ ಆವರಣದಲ್ಲಿ ಸುಪ್ರೀಂ ಕೋರ್ಟು ತೀರ್ಪು ಎರಡ್ ಸಾವಿರದ ಇಪ್ಪತ್ತೆರಡನೇ ತಾರೀಕಿನಲ್ಲಿ ಆದ ಸಂದರ್ಭದಲ್ಲಿ ಸುಮಾರು ಒಂದು ಸಾವಿರ ಜನ ಈ ಒಂದು ಆವರಣದಲ್ಲಿ ಸೇರಿದ್ದು. ಜೊತೆಗೆ ನಾವು ನಡೆಸಿರ್ತಕ್ಕಂಥ ಹೋರಾಟದ ಬಗ್ಗೆ ತಮಗೆಲ್ಲ ಗೊತ್ತಿದೆ. ದೆಹಲಿ ಯಾತ್ರೆನ ನಾಲ್ಕೈದು ಸಾರಿ ಮಾಡಿದ್ದೇವೆ, ಕರ್ನಾಟಕದಾದ್ಯಂತ ಸುತ್ತ ಮಾಡಿದ್ದೇವೆ. ಜೊತೆಗೆ ನಿವೃತ್ತರಲ್ಲಿ, ಅದರಲ್ಲೂ ಕರ್ನಾಟಕದಲ್ಲಿರ್ತಕ್ಕಂಥ ಇ ಪಿ ಎಸ್ ನಿವೃತ್ತರಲ್ಲಿ ಸಾಕಷ್ಟು ಜಾಗೃತಿಯನ್ನು ಮೂಡಿಸಿದ್ದೇವೆ. ಯಾಕೆ ಅಂತ ಅಂದ್ರೆ ನಾವು ಈ ಒಂದು ಬೆಂಗಳೂರಿನಲ್ಲಿ ಈ ಕಾರ್ಡ್ ರೋಡ್ ಅಸೋಸಿಯೇಷನ್ ವಿಜಯನಗರದಲ್ಲಿ ಐದು ಒಂದು ಚಿಂತನಾ ಮಂಥನ ಕಾರ್ಯಕ್ರಮ ಮಾಡಿದ್ದೇವೆ. ಅವತ್ತಿನ ದಿವಸ ನೀವು ನೋಡಿದಿರಾ, ಎರಡ್ ಸಾವಿರದ ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ ಮೂರರಲ್ಲಿ ಸುಮಾರು ಐದು ಚಿಂತನಾ ಮಂಥನ ಕಾರ್ಯಕ್ರಮನ ಕಾರ್ಡ್ ರೋಡ್ ಅಸೋಸಿಯೇಷನ್ ನಡೆಸಿತು. ನಿವೃತ್ತರ ಬಗ್ಗೆ ಒಂದು ಜಾಗೃತಿ ಮತ್ತು ಅರಿವನ್ನ ಮೂಡಿಸ್ತಕ್ಕಂಥ ಕಾರ್ಯಕ್ರಮನ ನಾವು ಆ ಒಂದಿನ ದಿನಗಳಲ್ಲಿ ಮಾಡಿದ್ದೇವೆ. ಇದರ ಜೊತೆಗೆ ಎರಡ್ ಸಾವಿರದ ಇಪ್ಪತ್ತೊಂದು ಮತ್ತೆ ಇಪ್ಪತ್ತು ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಕರೋನಾ ಕಾಲಘಟ್ಟ, ಆ ಕರೋನಾ ಕಾಲಘಟ್ಟದಲ್ಲೂ ಕೂಡ ನಾವು ನಮ್ಮ ಒಂದು ಈ ಒಂದು ಮಾಸಿಕ ಸಭೆನ ಅಂತ ಸಂದರ್ಭದಲ್ಲೂ ಕೂಡ ನಾವು ತಪ್ಪಿಸ್ತಲೇ ಮಾಡಿದ್ದೇವೆ. ತಾವೆಲ್ಲ ನೋಡಿದೀರಾ, ನಾವು ತಾವು ಕೂಡ ಬಂದಿದ್ದೀರಾ. ಲಾಕ್ ಡೌನು ಮತ್ತೆ ಈ ಒಂದು ಬ ಕರೋನಾ ಒಂದು ಕಾಲಘಟ್ಟದಲ್ಲಿ ಅಂತ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲೂ ಕೂಡ ನಾವು ನಮ್ಮ ಹೋರಾಟನ ನಿಲ್ಲಿಸಿಲ್ಲ. ಯಾಕೆ ಅಂತ ಅಂದ್ರೆ ನಿವೃತ್ತರ ಬದುಕು ಇವತ್ತು ಅತ್ಯಂತ ಅಸ ಅಸಹನೀಯವಾಗಿದೆ. ಅದನ್ನ ಸುಧಾರಿಸಬೇಕು ಅಂತಕ್ಕಂತ ಒಂದು ಉದ್ದೇಶದಿಂದ ಈ ನಮ್ಮ ಒಂದು ಹೋರಾಟನ ನಾವು ಮಾಡ್ತಾ ಇದ್ದೀವಿ. ಸ್ನೇಹಿತರೆ, ತಾವ್ಯಾರು ಕೂಡ ಅಂಜಬೇಕಾಗಿಲ್ಲ. ನಾವು ನಮ್ಮ ಒಂದು ಮನವಿ ಪತ್ರ ಸಲ್ಲಿಸೋದು, ಮತ್ತೆ ಪ್ರತಿಭಟನೆ ಮಾಡೋದು, ಮತ್ತೆ ಏನೇನು ಕಾರ್ಯಕ್ರಮಗಳನ್ನ ಮಾಡಿದ್ದೇವೆ ಅದೆಲ್ಲವೂ ಕೂಡ ತಮಗೆ ತಿಳಿದಿದೆ. ಇಷ್ಟೊಂದು ಹೋರಾಟ ಮಾಡಿ ಇಷ್ಟೊಂದು ಸರ್ಕಾರಕ್ಕೆ ಬಿಸಿ ಮುಟ್ಟಿಸಿದ್ರು ಕೂಡ ಅವರು ಯಾವುದೇ ಒಂದು ಇದನ್ನ ಇದುವರೆಗೂ ವ್ಯಕ್ತಪಡಿಸ್ತಾ ಇರೋದು ಅತ್ಯಂತ ಒಂದು ದುರಂತದ ಸಂಗತಿ ಅಂತಕ್ಕಂಥ ಮಾತನ್ನ ನಾನು ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಈಗ ಮುಖ್ಯವಾಗಿ ಹೇಳ್ಬೇಕು ಅಂತ ಅಂದ್ರೆ ಜಂಟಿ ಆಯ್ಕೆ ಪತ್ರನ ಯಾಕೆ ರಿಜೆಕ್ಟ್ ಮಾಡಿದ್ದು ಅನ್ನೋದ್ರ ಬಗ್ಗೆ ಒಂದು ಪ್ರಸ್ತಾಪನೆ ಮಾಡ್ತೀನಿ. ಇವಾಗ ಏನು ಪಿ ಎಫ್ ಸ್ಕೀಮ್ ಏನಿದೆ, ಸ್ಕೀಮು ಅದು ಸೆಂಟ್ರಲ್ ಆಕ್ಟ್, ಅದು ಈ ಒಂದು ಟ್ರಸ್ಟ್ ರೂಲ್ಸ್ ಏನಿದೆ ಅದು ಬೈಲಾಸ್. ಅದು ಸ್ಕೀಮು ಚಾಲ್ತಿಯಲ್ಲಿರ್ತಕ್ಕಂಥ ಸಂದರ್ಭದಲ್ಲಿ ಟ್ರಸ್ಟ್ ರೂಲ್ಸ್ ನ ಅಡಾಪ್ಟ್ ಮಾಡಿ ಯಾವುದೇ ಒಂದು ಅರ್ಜಿನ ಮಾಡ್ಲಿಕ್ಕೆ ಬರಲ್ಲ ಅಂತ ಹೇಳಿ ಕಲ್ಕಟ್ಟ ಉಚ್ಚ ನ್ಯಾಯಾಲಯ ಸ್ಪಷ್ಟವಾಗಿ ಆದೇಶ ಕೊಟ್ಟಿದ್ದಾರೆ. ಹೈಯರ್ ಪೆನ್ಷನ್ ನ ಕೊಡ್ಲೇಬೇಕು ನೀವು, ಯಾವುದೇ ಕಾರಣದಲ್ಲಿ ನೀವೇನಾದ್ರು ಹೈಯರ್ ಪೆನ್ಷನ್ ಕೊಡ್ಲಿಲ್ಲ ಅಂತ ಅಂದ್ರೆ ಕಂಟೆಂಪ್ಟ್ ಆಫ್ ಕೋರ್ಟ್ ಕೇಸ್ ಆಗುತ್ತೆ ಅಂತ ಹೇಳಿ ಅಲ್ಲಿನ ಒಂದು ನ್ಯಾಯಾಧೀಶರು ಉಲ್ಲೇಖ ಮಾಡಿ ಆ ಒಂದು ತೀರ್ಪನ್ನು ಕೂಡ ನಾವು ಉಲ್ಲೇ ಇದರಲ್ಲಿ ಅಡಕ ಮಾಡಿದ್ದೇವೆ. ಈ ಎಲ್ಲ ಏನು ಇದಾವೆ ಈ ಎಲ್ಲಾ ಅಂಶಗಳು ಮುಂದಿನ ದಿನಗಳಲ್ಲಿ ಹೈಯರ್ ಪೆನ್ಷನ್ ಕೊಡ್ಲಿಕ್ಕೆ ಅವಕಾಶ ಆಗುತ್ತೆ. ಕರ್ನಾಟಕ ರಾಜ್ಯದಲ್ಲೂ ಕೂಡ ಈಗಾಗಲೇ ಸುಮಾರು ಐದು ಸಾವಿರ ರಿಟ್ ಅರ್ಜಿಗಳನ್ನ ದಾಖಲು ಮಾಡಿದ್ದಾರೆ. ಅದೆಲ್ಲ ವಿಚಾರಣೆಗೆ ಬರ್ತಾ ಇದೆ. ಈ ಒಂದು ವಾರದಲ್ಲಿ ಅಥವಾ ಹದಿನೈದು ದಿನದಲ್ಲಿ ಇದೆಲ್ಲ ವಿಚಾರಣೆಗೆ ಬರುತ್ತೆ. ಇದೆಲ್ಲ ಬಂದಾದ್ಮೇಲೆ ಆವಾಗ ಗೊತ್ತಾಗುತ್ತೆ ಸರ್ಕಾರದ ಒಂದು ಸಂದಿಗ್ಧ ಪರಿಸ್ಥಿತಿಗೆ ಸಿಲುಕುತ್ತೆ. ಕೇಂದ್ರ ಸರ್ಕಾರ ಅವ್ರೇನಾದ್ರೂ ಈ ಒಂದು ಹೈಯರ್ ಪೆನ್ಷನ್ ಇಂಪ್ಲಿಮೆಂಟ್ ಮಾಡಲಿಲ್ಲ ಅಂತ ಅಂದ್ರೆ ಮತ್ತೆ ಅವ್ರಿಗೆ ಕೋರ್ಟ್ ಛೀಮಾರಿ ಹಾಕುತ್ತೆ. ಯಾಕೆ ಅಂತ ಅಂದ್ರೆ ನ್ಯಾಯಾಲಯದ ತೀರ್ಪನ್ನ ಕಡೆಗಣಿಸ್ಲಿಕ್ಕೆ ಯಾರಿಗೂ ಅವಕಾಶ ಇಲ್ಲ. ನ್ಯಾಯಾಲಯ ಕೊಡ್ತಕ್ಕಂತ ತೀರ್ಪನ್ನು ಅನುಷ್ಠಾನಗೊಳಿಸ್ತಕ್ಕಂತಹದ್ದು ಪ್ರತಿಯೊಂದು ಸರ್ಕಾರದ ಜವಾಬ್ದಾರಿ. ಆದ್ರೆ ಅಧಿಕಾರಿಗಳು ಈ ಒಂದು ನ್ಯಾಯಾಲಯದ ತೀರ್ಪನ್ನ ಧಿಕ್ಕರಿಸಿ ಇವತ್ತು ಏನು ಜಂಟಿ ಆಯ್ಕೆ ಪತ್ರನ ವಜಾ ಮಾಡಿದ್ದಾರೆ, ಅದು ಕಾನೂನು ವಿರೋಧಿ ಚಟುವಟಿಕೆ. ಇದನ್ನಾಗಲೇ ನ್ಯಾಯಾಲಯ ಅದನ್ನ ಅಬ್ಸರ್ವ್ ಮಾಡಿದ್ದಾರೆ. ಇದರ ಜೊತೆಗೆ ಸ್ನೇಹಿತರೆ, ನಾನು ಏನ್ ಹೇಳ್ತಾ ಇದ್ದೀನಿ ಅಂತಂದ್ರೆ, ಈ ಒಂದು ಹೋರಾಟ ಏನಿದೆ, ಹೋರಾಟದಲ್ಲಿ ಹಲವಾರು ಸಂಘಟನೆಗಳು ಭಾಗಿಯಾಗಿದ್ದಾವೆ. ಕೇವಲ K S R T B M T C ಮಾತ್ರ ಅಲ್ಲ, ಇನ್ನು ದೇಶದಲ್ಲಿ ಇನ್ನೂ ಹಲವಾರು ಸಂಘಟನೆಗಳು ಹೋರಾಟ ಮಾಡ್ತಾ ಇದ್ದಾರೆ. ಇದೇ ಹತ್ತನೇ ತಾರೀಕು, ಡಿಸೆಂಬರ್ ಹತ್ತನೇ ತಾರೀಕು ಜಂತರ್ ಮಂತ್ನಲ್ಲಿ ಸಾವಿರಾರು ಜನ ಸೇರ್ತಾ ಇದ್ದಾರೆ. ಸಾವಿರಾರು ಜನ ಒಂದು ಪ್ರತಿಷ್ಠಿತ ಸಂಘಟನೆಯಿಂದ ಹೋರಾಟನ ಮಾಡ್ತಾ ಇದ್ದಾರೆ. ಆ ಒಂದು ಹೋರಾಟ ಯಾವ ಸಂದರ್ಭದಲ್ಲಿ ಇದೆ ಅಂತಕ್ಕಂಥದ್ದು ನಿಮಗೆ ಗೊತ್ತಿದೆ. ಪಾರ್ಲಿಮೆಂಟ್ ಅಧಿವೇಶನ ನಡೀತಾ ಇದೆ. ಇಲ್ಲಿ ಜಂತರ್ ಮಂತರ್ನಲ್ಲಿ ಸಾವಿರಾರು ಜನ ಒಂದು ಪ್ರತಿಭಟನೆಗೆ ಕುತ್ಕೋತಾ ಇದ್ದಾರೆ ಅಂತ ಅಂದ್ರೆ ಅದು ಸಾಮಾನ್ಯ ಸಂಗತಿ ಅಲ್ಲ. ಇದೆಲ್ಲವೂ ಕೂಡ ಒಂದು ಸರ್ಕಾರಕ್ಕೆ ಒಂದು ಒಂದು ಬಿಸಿ ಮುಟ್ಟುತ್ತೆ, ಸರ್ಕಾರಕ್ಕೆ ಇದು ಸಂದೇಶ ಹೋಗುತ್ತೆ. ಸರ್ಕಾರ ಈ ಒಂದು ಪಾರ್ಲಿಮೆಂಟ್ ಅಧಿವೇಶನದಲ್ಲಿ ನಮ್ಮ ಏನು ಈ ಒಂದು ಮಿನಿಮಮ್ ಕನಿಷ್ಠ ಪಿಂಚಣಿ ಕನಿಷ್ಠ ಪಿಂಚಣಿ ಏಳ್ ಸಾವಿರದ ಐನೂರು ನಾವೇನು ಹೆಚ್ಚಿಗೆ ಕೇಳ್ತಾ ಇಲ್ಲ. ಯಾಕೆ ಅಂತ ಅಂದ್ರೆ ತಮಗೆಲ್ಲ ಗೊತ್ತಿದೆ, ಸಂಸದರು ಅವರು ಯಾವುದೇ ದೇಣಿಗೆ ಕಟ್ಟದಲೇ ತಿಂಗಳಿಗೆ ಒಂದೂವರೆ ಲಕ್ಷ, ಒಂದು ಮುಕ್ಕಾಲು ಲಕ್ಷ ಪೆನ್ಷನ್ ತಗೋತಾರೆ. ಆದ್ರೆ ನಮ್ಮಿಂದ ದೇಣಿಗೆ ಪಡೆದು ಕೇವಲ ಒಂದ್ ಸಾವಿರ ರೂಪಾಯಿ ಕೊಡ್ತಾರೆ ಅಂದ್ರೆ ಏನಿದು, ಏನ್ ಅರ್ಥ ಇದೆ ಇದು?